ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೇನು ಶ್ರಾವಣ ಮಾಸ ಶುರುವಾಗೇ ಹೋಗ್ತಾ ಇದೆ. ಈ ವರ್ಷ ನಮಗೆ ಜುಲೈ 26ರಿಂದ ಶ್ರಾವಣ ಮಾಸ ಶುರುವಾಗುತ್ತೆ. ಶ್ರಾವಣ ಮಾಸ ಶುಕ್ಲ ಪಕ್ಷ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡ್ತೀವಿ. ಈ ವರ್ಷ ನಮಗೆ varamahalakshmi vrata ಆಗಸ್ಟ್ 8ನೇ ತಾರೀಕು ಬರ್ತಾ ಇದೆ. ಒಂದು ತಿಂಗಳ ಮುಂಚಿನಿಂದಲೇ ಮನೆಯ ಸುಮಂಗಲಿಯರು, ಗೃಹಿಣಿಯರು, ಕನ್ಯೆಯರು ಈ ಒಂದು ಹಬ್ಬಕ್ಕೋಸ್ಕರ ಸಡಗರ ಸಂಭ್ರಮದಿಂದ ತಯಾರಿಯನ್ನು ಮಾಡ್ಕೋತಾ ಇರ್ತಾರೆ. ಇನ್ನು ಈ ವರಮಹಾಲಕ್ಷ್ಮಿ ವ್ರತವನ್ನು ಯಾರು ಆಚರಣೆ ಮಾಡಬೇಕು ಅಂತ ಹೇಳಿದರೆ, ಮನೆಯ ಸುಮಂಗಲಿಯರು ತಪ್ಪದೇ ಈ ವ್ರತವನ್ನು ಆಚರಣೆ ಮಾಡಿದ್ರೆ ಮನೆಯ ಯಜಮಾನರ ಆಯುಷ್ಯ ವೃದ್ಧಿಯಾಗುತ್ತೆ. ಮನೆಯಲ್ಲಿ ವರ್ಷ ಪೂರ್ತಿ ಧನ, ಧಾನ್ಯ, ಸಂಪತ್ತು, ಸುಖ, ಶಾಂತಿ, ನೆಮ್ಮದಿ ವೃದ್ಧಿಯಾಗತ್ತೆ ಅಂತ ಹೇಳ್ಬೋದು. ಇನ್ನು ಕನ್ಯೆಯರು ಈ ಪೂಜೆಯನ್ನು ಸಲ್ಲಿಸಿದ್ರೆ ಬೇಗನೆ ಒಳ್ಳೆ ವರ ಅನ್ನೋದು ಸಿಗುತ್ತೆ. ಇನ್ನು ಮನೆಯ ಯಜಮಾನರು ಈ ಪೂಜೆಯನ್ನು ಸಲ್ಲಿಸಿದ್ದೇ ಆದರೆ ಅವರ ವ್ಯವಹಾರದಲ್ಲಿ ಅಭಿವೃದ್ಧಿಯನ್ನು ಕಾಣ್ಬೋದು. ಈ ಒಂದು ಪೂಜೆಯನ್ನು ಯಾರು ಬೇಕಾದರೂ ಮನೆಯಲ್ಲಿ ಸಲ್ಲಿಸ್ಬೋದು. ಇನ್ನು ಪೂಜಾ ಸಮಯಕ್ಕೆ ಬಂದರೆ ತುಂಬಾ ಒಳ್ಳೆಯ ಶ್ರೇಷ್ಠವಾದ ಒಂದು ವ್ರತದ ಸಮಯ ಅಂತ ಹೇಳಿದ್ರೆ ಬೆಳಗ್ಗೆ 4 ಗಂಟೆಯಿಂದ 6 ಗಂಟೆ ಅಥವಾ ಬೆಳಗ್ಗೆ 4 ಗಂಟೆಯಿಂದ 8 ಗಂಟೆ ಒಳಗಡೆ ಈ ಒಂದು ವ್ರತವನ್ನು ಮಾಡಿ ಮುಗಿಸಿದ್ರೆ ತುಂಬಾ ವಿಶೇಷ ಫಲಗಳನ್ನು ಪಡಿಬೋದು. ಬೆಳಿಗ್ಗೆ ಈ ಪೂಜೆ ಮಾಡಲು ಸಾಧ್ಯ ಆಗಲಿಲ್ಲ ಅಂತ ಹೇಳೋರು ಸಂಜೆ 5:30ರಿಂದ 7:30 ಒಳಗಡೆ ಈ ಒಂದು ವ್ರತವನ್ನು ಮಾಡ್ಬೋದು. ಈ ಒಂದು ವ್ರತ ಮಾಡಬೇಕಾದ್ರೆ ಹಿಂದಿನ ದಿನಾನೇ ಈ ಒಂದು ತಯಾರಿಯನ್ನು ಮಾಡ್ಕೋಬೇಕಾಗುತ್ತೆ. ಅಂದರೆ ಗುರುವಾರದ ದಿನಾನೇ ನಾವು ಯಾರು ಈ ವ್ರತಕ್ಕೆ ಸಿದ್ಧತೆ ಮಾಡ್ಕೋತೀವೋ ಅವರು ಬೆಳಿಗ್ಗೆ ತಲೆಗೆ ಸ್ನಾನ ಮಾಡಿಕೊಂಡು ಈ ಒಂದು ವ್ರತದ ಕೆಲಸಗಳನ್ನು ಶುರು ಮಾಡಬೇಕು. ಹಿಂದಿನ ದಿನಾನೇ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ದೇವ್ರ ಮನೆಯನ್ನು ಸಹ ಶುದ್ಧಿ ಮಾಡಿಕೊಂಡು ವ್ರತಕ್ಕೆ ರೆಡಿ ಮಾಡ್ಕೋಬೇಕು. ವ್ರತದ ದಿನಾನೂ ಸಹ ಬೆಳಗ್ಗೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಸೀರೆಯನ್ನು ಉಟ್ಕೊಂಡು ಕೈಗೆ ಬಳೆಯನ್ನು ಇಟ್ಕೊಂಡು ತಲೆಗೆ ಹೂವನ್ನು ಮುಡ್ಕೊಂಡು ನೈವೇದ್ಯವನ್ನು ರೆಡಿ ಮಾಡಿಕೊಂಡು ಈ ಒಂದು ವ್ರತವನ್ನು ಆಚರಣೆ ಮಾಡಬೇಕು. ಬೆಳಿಗ್ಗೆ ವ್ರತ ಮುಗಿಯೋವರೆಗೂ ಆಹಾರವನ್ನು ಸೇವನೆ ಮಾಡೋ ಹಾಗಿಲ್ಲ. ಇನ್ನು ಕೆಲವರು ಉಪವಾಸ ಇರುವಂಥವರು ಬೆಳಗ್ಗೆಯಿಂದ ರಾತ್ರಿವರೆಗೂ ಉಪವಾಸವನ್ನು ಇರ್ಬೋದು. ಬೆಳಿಗ್ಗೆ ವ್ರತವನ್ನು ಮುಗಿಸಿದ ನಂತರ ಸಂಜೆನೂ ಸಹ ಮತ್ತೊಮ್ಮೆ ಇನ್ನೊಂದು ಕಳಶಕ್ಕೆ ಪೂಜೆಯನ್ನು ಮಾಡಿ ಮುತ್ತೈದೆಯರನ್ನು ಕರೆದು ಅರಿಶಿನ, ಕುಂಕುಮ, ತಾಂಬೂಲವನ್ನು ಕೊಟ್ಟು ಆಶೀರ್ವಾದ ಪಡ್ಕೊಂಡ್ರೆ ತುಂಬಾ ಒಳ್ಳೆಯದು. ಇನ್ನು ನೈವೇದ್ಯಕ್ಕೆ ಮುಖ್ಯವಾಗಿ ಏನನ್ನ ಇಡಬೇಕು ಅಂತ ಹೇಳಿದ್ರೆ ಬೆಲ್ಲದಿಂದ ಮಾಡಿರುವಂಥ ನೈವೇದ್ಯ ಅಂದರೆ ತಾಯಿ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿ. ಬೆಲ್ಲದಿಂದ ಯಾವುದಾದ್ರೂ ಸಿಹಿ ತಿಂಡಿಯನ್ನು ನೀವು ಮಾಡಿಟ್ಕೊಂಡು ಅದನ್ನು ನೈವೇದ್ಯವಾಗಿ ಸಮರ್ಪಣೆ ಮಾಡಿ. ಅದರ ಜೊತೆಗೆ ಸಾಧ್ಯವಾಗುವಂಥವ್ರು ವೀಳ್ಯದೆಲೆ, ಅಡಿಕೆ, 5 ರೀತಿ ಹಣ್ಣುಗಳನ್ನು ಇಡ್ಬೋದು, ಡ್ರೈ ಫ್ರೂಟ್ಸನ್ನು ಇಡ್ಬೋದು, ಹಸಿ ಹಾಲನ್ನು ಸಹ ನೈವೇದ್ಯಕ್ಕೆ ಇಡ್ಬೋದು. ಎಲ್ಲರಿಗೂ ನಮಸ್ಕಾರ.